ಹ್ಮ್.
ಅದರಲ್ಲಿ ನಾವು ಒಂದು 3 ಎಕರೆ 36 ಕುಂಟೆ ಮಾರಿದ್ವಿ. ಕರಬೊಂದು 3 ಕುಂಟೆ ಮಾರಿದ್ವಿ. ಅದು ಅವ್ರಿಗೆ ಸೇರಿದ್ದು ಅಂದ್ಬಿಟ್ಟು ನಾವು ಅವ್ರ ಸೈಡು ಪಾಳ್ಬಿಟ್ಟಿದ್ವಿ. ಮತ್ತೆ ಈ ಸೈಡ್ ಇದೆ, ಅವಾಗವಾಗ ಅದನ್ನ ನಮಗೆ ಬಿಡಬೇಕು, ನಮಗೆ ಬಿಡಬೇಕು. ನಮ್ಮ ಸೈಡ್ ಮಾತ್ರ ಬೆಳ್ಕೊಂಡು ನಾವು ಕ್ಯಾಮ್ರಾ, CCTV ಕ್ಯಾಮ್ರಾನ ಹಾಕೊಂಡಿದ್ವಿ. ಅಲ್ಲಿ ನೀರಾವರಿ ಪೈಪು ಎಲ್ಲ ಹಾಕೊಂಡು, ಪೇಪರ್ ಹಾಕೊಂಡು ನಾವು ಮಾಡ್ಕೊಂಡಿದ್ವಿ.
ಹಾಂ,
ಕೂದಿದ್ರು ಒಂದು ದಿನಕ್ಕೆ ಒಂದು 60-70 ಸಾವಿರ ದುಡ್ಡಾಗೋದು.
ಹಬ್ಬ ರೈಟ್ ಇದೆ.
ಹಬ್ಬ ಇತ್ತು, 4,000 5,000 ಇತ್ತು ಪಿಂಡಿ ಅಂತ ಅಂದ್ಬಿಟ್ಟು 20 ಮಾರ್ಗೆ ನಾವು ಆ ಥರ ಹಾಕೊಂಡಿದ್ವಿ.
ಹ್ಮ್.
ಇವರು ನೈಟ್ ನೈಟ್ ಬಂದ್ಬಿಟ್ಟು ಏಕಾಏಕಿ ಅಲ್ಲೇ ಇದು ರೋಟ್ರಿ ಹೊಡೆದ್ಬಿಟ್ಟು ಹೊಟ್ಟೋಗಿದ್ದಾರೆ ಎಲ್ಲಾನು.
ಹ್ಮ್.
ಇವಾಗ ಬೆಳಗ್ಗೆ ನಾವು ನೋಡಕ್ಕೆ ಅಂತ ಹೋದ್ವಿ. ನಮ್ಮ ಹಸ್ಬೆಂಡ್ ಫಸ್ಟ್ ಹೋಗಿದ್ರು. ಆಮೇಲೆ ಹೋಗ್ಬಿಟ್ಟು ನೋಡಕ್ಕೆ ಅಂತ ಹೋದ್ರೆ ಇವರು ಒಂದ್ 6-7 ಕಾರಲ್ಲಿ ಒಂದ್ ಟ್ರಾಕ್ಟ್ರಲ್ಲಿ ಕಲ್ಕಂಬ ಎಲ್ಲ ತುಂಬ್ಕೊಂಡ್ ಬಂದಿದ್ರು.
ಅವರಾ? ಹಾಂ. ಹ್ಮ್. ಹ್ಮ್.
ನಮ್ಮ ಮನೆಯವ್ರು ಹೋಗ್ಬಿಟ್ಟು ಫೋನ್ ಮಾಡಿದ್ರು ಅಂತ ನಾವೆಲ್ಲ ಹೂ ಕೊಯ್ಯಕ್ಕೆ ಆಳು ಎಲ್ಲ ಹೋಗಿದ್ವಿ.
ಹ್ಮ್.
ಕಲ್ಕಂಬ ಎಲ್ಲ ಏರ್ಕೊಂಡ್ ಬಂದ್ರು. ನಾವ್ ಯಾರು ಇರ್ಲಿಲ್ಲ ಸರ್, ಒಂದ್ 3-4 ಜನ ಇದ್ದು.
ಹ್ಮ್.
ಅವರು ಲಾಂಗು ಇದು ದೊಣ್ಣೆ ಎಲ್ಲ ತಂದಿದ್ರು.
ಹೌದಾ? ಹ್ಮ್.
ಹುಡುಗರುಗಳೆಲ್ಲ ಕರ್ಕೊಂಡ್ ಬಂದಿದ್ರು.
ಹ್ಮ್.
ಲೋಕಲ್ ಜನ ಎಲ್ಲಾರು. ನಮ್ಮ ಅಕ್ಕಪಕ್ಕ ಯಾರು ಇರ್ಲಿಲ್ಲ. ನಾವ್ ಒಂದ್ 6-7 ಜನ ಇದ್ವಿ ಅಷ್ಟೇನೆ ಕೆಲಸ ಮಾಡಕ್ಕೆ ಅಂತ ಹೋಗಿದ್ದರು. ನಾವು ಊರಿಂದೆಲ್ಲ ಕರ್ಸ್ಕೊಂಡಿದ್ವಿ ಕೆಲಸ ಜಾಸ್ತಿ ಇದೆ ಅಂತ.
ಹ್ಮ್.
ಆಮೇಲೆ ನಮ್ ಗ್ರಾಮಸ್ಥರಿಗೆಲ್ಲ ಫೋನ್ ಮಾಡಿದ್ದಕ್ಕೆ ಅವರೆಲ್ಲ ಬಂದ್ಮೇಲೆ ಅವಾಗ ಸುಮ್ಮನಾದ್ರು.